ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಛ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ ನೂರ ಹದಿನೆಂಟು. ಧೃತಿ ಪ್ರಜ್ಞೆ ಕಳೆದುಕೊಂಡು ಬೀಳುತ್ತಿದ್ದ ಹಾಗೆ ಎಲ್ಲ ವಿದ್ಯಾರ್ಥಿಗಳು ಭಯಭೀತರಾದರು. ಅದೇ ಆತಂಕದಲ್ಲಿ ಮ್ಯಾಮ್ ಎಂದು ಕೂಗುತ್ತಾ ಅವಳನ್ನು ಸುತ್ತುವರೆದರು. ವಿದ್ಯಾರ್ಥಿಗಳೇ ಓಡಿ ಹೋಗಿ ನೀರು ತಂದು ಅವಳ ಮುಖಕ್ಕೆ ಚುಮುಕಿಸಿದರೂ ಕೂಡ ಅವಳಿಗೆ ಎಚ್ಚರವಾಗಲಿಲ್ಲ. ತನ್ನ ಚೇಂಬರ್ನಲ್ಲಿ ಕುಳಿತಿದ್ದ ಧ್ರುವನಿಗೆ ವಿಷಯ ವಿಷಯ ತಿಳಿಯುತ್ತಿದ್ದ ಹಾಗೆ ಉಸಿರು ನಿಂತಹ ಅನುಭವವಾಗಿತ್ತು. ಅವಳಿಗೆ ಏನಾಯಿತು ಎನ್ನುವ ಭಯದೊಂದಿಗೆ ಓಡಿ ಬಂದವನು, ಧೃತಿ ಎದ್ದೇಳು, ಏನಾಯಿತು ಎಂದು ಅವಳು ಕೆನ್ನೆ ತಟ್ಟಿದರೂ ಅವಳಿಂದ ಯಾವ ಪ್ರತಿಕ್ರಿಯೆ ಬಾರಲಿಲ್ಲ. ವಿದ್ಯಾರ್ಥಿಗಳು ಲ್ಯಾಬಿನ ಒಳಗೆ ನಡೆದಿದ್ದನ್ನು ಹೇಳುತ್ತಿದ್ದ ಹಾಗೆ ತಡ ಮಾಡದೆ ಒಂದೇ ಉಸಿರಿಗೆ ಅವಳನ್ನು ತೋಳಿಗೇರಿಸಿಕೊಂಡು ಡ್ರೈವರ್ ಎಂದು ಕೂಗುತ್ತಾ ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು. ಅವಳು ಎಚ್ಚರವಾಗದಿರುವುದನ್ನು ನೋಡಿ ಕ್ಷಣ ಕ್ಷಣಕ್ಕೂ ಇವನ ಭಯ ಹೆಚ್ಚುತ್ತಲೇ ಹೋಗಿತ್ತು. ಕಾರಿನಲ್ಲಿ ಹೋಗುವಾಗ ಆದಿಯನ್ನು ನೆನೆದವನು ತಕ್ಷಣಕ್ಕೆ ತನ್ನ ಮೊಬೈಲ್ ತೆಗೆದು ಆದಿಗೆ ಕರೆ ಮಾಡಿದನು. ಮೊದಲ ಬಾರಿಗೆ ಕರೆ ಸ್ವೀಕರಿಸದವನು ಎರಡನೇ ಬಾರಿಗೆ ಕರೆ ಸ್ವೀಕರಿಸಿದ್ದನ್ನು ನೋಡಿ ಕರೆ ಸ್ವೀಕರಿಸಿ, ಹೇಳು ಧ್ರುವ ಎನ್ನುತ್ತಿದ್ದ ಹಾಗೆ, ಹಲೋ ಸರ್, ಅದು ಧೃತಿ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದನು. ಅವನು ಧೃತಿ ಎಂದು ಹೇಳಿದ್ದು ಮತ್ತು ಅವನ ಧ್ವನಿಯಲ್ಲಿದ್ದ ಆತಂಕವನ್ನು ಗುರುತಿಸಿದವನು, ಏನಾಯಿತು ಧ್ರುವ ಎಂದು ಅದೇ ಆತಂಕದಲ್ಲಿ ಕೇಳಿದನು. ಸರ್, ಅದು ಲ್ಯಾಬಿನಲ್ಲಿ ಎಂದು ಎಲ್ಲವನ್ನೂ ಹೇಳಿ ತಾನು ಈಗ ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಿರುವ ವಿಷಯವನ್ನು ಕೂಡ ಹೇಳಿ ಕರೆ ತುಂಡರಿಸಿದ್ದನು. ಧ್ರುವ ಹೇಳಿದ ಮಾತು ಕೇಳಿ ತಾನು ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟು ಅದೆಷ್ಟು ವೇಗವಾಗಿ ಹಾಸ್ಪಿಟಲ್ ಬಳಿ ಬಂದನೋ ಅವನಿಗೆ ಗೊತ್ತು. ಧ್ರುವ ಧೃತಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಬರುತ್ತಿದ್ದ ಹಾಗೆ ಅಲ್ಲಿ ಇದ್ದಂತಹ ಮಹಿಳಾ ವೈದ್ಯರು ಒಡನೆಯೇ ಅವಳಿಗೆ ಕೃತಕ ಆಕ್ಸಿಜನ್ ವ್ಯವಸ್ಥೆ ಮಾಡಿ ಅವಳಿಗೆ ಚಿಕಿತ್ಸೆ ಶುರು ಮಾಡಿದರು. ಧೃತಿಗೆ ವೈದ್ಯರು ಚಿಕಿತ್ಸೆ ನೀಡುತ್ತಿದ್ದರೆ ಇತ್ತ ವಾರ್ಡಿನ ಮುಂದೆ ನಿಂತು ಒಂದೆಡೆ ನಿಲ್ಲಲಾಗದೆ ಆತಂಕದಿಂದ ಓಡಾಡುತ್ತಿದ್ದನು ಧ್ರುವ. ಅವನ ಬಳಿಗೆ ವೇಗವಾಗಿ ಬಂದಂತಹ ಆದಿ, ಧ್ರುವ ಏನಾಯಿತು, ಧೃತಿ ಹೇಗಿದ್ದಾಳೆ ಎಂದು ಅದೇ ಆತಂಕದಲ್ಲಿ ಕೇಳಿದನು. ಆದಿಯ ಮಾತಿಗೆ ಏನು ಹೇಳುವುದು ಎಂದು ಚಡಪಡಿಸಿ ಹೋದನು ಧ್ರುವ. ಆದಿಯ ಜೊತೆ ಮಾತನಾಡಲು ಗಂಟಲಿನಿಂದ ಸ್ವರವೇ ಹೊರಡಲಿಲ್ಲ. ಅದಾಗಲೇ ಅವನ ಕಣ್ಣುಗಳು ಸಹ ತುಂಬಿದವು. ಧ್ರುವ, ನೀನು ಹೀಗೆ ಇದ್ದರೆ ನನಗೆ ಇನ್ನೂ ಭಯವಾಗುತ್ತದೆ, ಧೃತಿ ಹೇಗಿದ್ದಾಳೆ ಹೇಳು ಎಂದು ಅವನ ಭುಜ ಹಿಡಿದು ಕೇಳುತ್ತಿದ್ದ ಹಾಗೆ ಒಡನೆ ಅವನನ್ನು ತಬ್ಬಿದವನು, ಲ್ಯಾಬಿನಲ್ಲಿ ಏನಾಯಿತು ಎಂದು ಗೊತ್ತಿಲ್ಲ ಸರ್, ಧೃತಿ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ, ಪ್ರಜ್ಞೆಯೇ ಇಲ್ಲ ಅವಳಿಗೆ ಎಂದು ಅದೇ ಭಯದಲ್ಲಿ ಹೇಳಿದನು. ಧ್ರುವ ಹೇಳಿದ ಮಾತಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಎನ್ನುವುದೇ ತಿಳಿಯಲಿಲ್ಲ ಆದಿಗೆ. ಧ್ರುವನಿಂದ ಹಿಂದೆ ಸರಿದು ಸುಮ್ಮನೆ ಕುಳಿತು ಬಿಟ್ಟನು. ಧೃತಿಯನ್ನು ಕರೆದುಕೊಂಡು ಹೋಗಿ ಅರ್ಧ ಗಂಟೆಯಾದರೂ ವೈದ್ಯರು ಹೊರಗೆ ಬಾರದೇ ಇರುವುದನ್ನು ನೋಡಿ ಇಬ್ಬರಲ್ಲಿಯೂ ಭಯ ಆವರಿಸಿತು.
ನಿಮ್ಮನ್ನು ಡಾಕ್ಟರ್ ಕರೆಯುತ್ತಿದ್ದಾರೆ ಎಂದು ನರ್ಸ್ ಬಂದು ಹೇಳುತ್ತಿದ್ದ ಹಾಗೆ ಆದಿ ಧ್ರುವ ಇಬ್ಬರೂ ಒಳಗೆ ಹೋಗಿದ್ದರು. ಅರ್ಧ ಗಂಟೆಯ ನಂತರ ವೈದ್ಯರು ನೀಡಿದ ಚಿಕಿತ್ಸೆಯಿಂದ ಧೃತಿ ಚೇತರಿಸಿಕೊಂಡಿದ್ದಳು. ಸಹಜ ಸ್ಥಿತಿಯಲ್ಲಿದ್ದ ಧೃತಿಯನ್ನು ನೋಡಿ ಅವನ ಮನಸ್ಸಿಗೆ ಸಮಾಧಾನವಾದಂತಾಯಿತು. ಅವಳ ಬಳಿಗೆ ಬಂದವನು, ಧೃತಿ ಹೇಗಿದ್ದೀಯಾ ಎಂದು ಅವಳ ತಲೆ ನೀವುತ್ತಲೇ ಕೇಳಿದನು. ಅವನ ಧ್ವನಿಯಲ್ಲಿಯೇ ಅವನು ಎಷ್ಟು ಹೆದರಿದ್ದಾನೆ ಎಂದು ಅರಿತಳು. ಅವಳ ಇನ್ನೊಂದು ಬದಿಗೆ ಬಂದು ನಿಂತ Dhruva, Dhriti are you all right ಎಂದು ಅವಳ ಕೈ ಹಿಡಿಯುತ್ತಲೇ ಹೇಳಿದನು. ನನಗೆ ಏನೂ ಆಗಿಲ್ಲ ಎಂದಳು. ಆದಿಯನ್ನು ನೋಡಿದ ಮಹಿಳಾ ವೈದ್ಯರು ಎ ಸಿ ಪಿ ಆದಿ ಎಂದುಕೊಂಡವರು, ಸರ್ ಇವರು ನಿಮ್ಮ ವೈಫಾ ಎಂದು ಕೇಳಿದರು. ಅವರ ಮಾತಿಗೆ ಹೌದು ಎಂದು ತಲೆಯಾಡಿಸಿದನು. ಮೊದಲೇ ಅವಳ ಹೆಸರನ್ನು ಕೇಳಿ ತಿಳಿದುಕೊಂಡಿದ್ದವರು, ಇಂತಹ ಸಮಯದಲ್ಲಿ ಹುಷಾರಾಗಿರಬೇಕು ಎಂದು ತಿಳಿಯುವುದಿಲ್ಲವೇ ಧೃತಿ ನಿಮಗೆ ಎಂದರೆ ವೈದ್ಯರ ಮಾತು ಮೂವರಿಗೂ ಅರ್ಥವಾಗದೆ ಅವರನ್ನೇ ನೋಡುತ್ತಾ ಉಳಿದರು. ಅದು ಲ್ಯಾಬ್ನಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಯಿತು ಮೇಡಮ್ ಅಷ್ಟೇ ಎಂದು ಸಹಜವಾಗಿ ಹೇಳಿದವಳ ಮಾತನ್ನು ಕೇಳಿ, ನಿಮ್ಮಂತಹ ಪ್ರೆಗ್ನೆನ್ಸಿ ಲೇಡೀಸ್ ಅಲ್ಲೆಲ್ಲ ಹೋಗಬಾರ್ದು ಎಂದು ತಿಳಿಯುವುದಿಲ್ಲವೇ ನಿಮಗೆ ಎನ್ನುತ್ತಿದ್ದ ಹಾಗೆ ಮೂವರಿಗೂ ಆಶ್ಚರ್ಯಭರಿತ ಖುಷಿ ಆವರಿಸಿತು. ತಾನು ತಾಯಿಯಾಗುತ್ತಿರುವುದು ಸ್ವತಃ ಅವಳಿಗೇ ಗೊತ್ತಿರಲಿಲ್ಲ. ಆದಿಗಂತೂ ಡಾಕ್ಟರ್ ಹೇಳಿದ ಮಾತನ್ನು ಈಗಲೂ ನಂಬಲು ಆಗುತ್ತಿರಲಿಲ್ಲ. ಅವಳ ಕೈ ಹಿಡಿದಿದ್ದ ಧ್ರುವನ ಖುಷಿಗಂತೂ ಪಾರವೇ ಇರಲಿಲ್ಲ. ಧ್ರುವನಿಂದ ಕೈ ಬಿಡಿಸಿಕೊಂಡು ತನ್ನ ಒಡಲ ಮೇಲೆ ಕೈಯಿರಿಸಿಕೊಂಡವಳ ಕಣ್ಣು ತುಂಬಿದವು. ಡಾಕ್ಟರ್ ಏನು ಹೇಳ್ತಿದ್ದೀರಾ, ನಾನು ಪ್ರೆಗ್ನೆಂಟ್ ಆಗಿದ್ದೀನಾ ಎಂದವಳಿಗೆ ಬೇರೆ ಮಾತನಾಡಲು ಸ್ವರ ಹೊರಡಲಿಲ್ಲ. ಇದೇನು ಧೃತಿ ಹೀಗೆ ಹೇಳುತ್ತಿದ್ದೀರಾ, ಈ ವಿಷಯ ನಿಮಗೆ ಗೊತ್ತಿಲ್ಲವಾ ಎಂದು ವೈದ್ಯರು ಆಶ್ಚರ್ಯದಲ್ಲಿಯೇ ಅವಳನ್ನು ಕೇಳಿದರೆ ಇಲ್ಲ ಎಂದು ತಲೆಯಾಡಿಸಿದಳು. ಏನು ಹೇಳ್ತಿದ್ದೀರಾ ಧೃತಿ, ಈಗೆಲ್ಲ ಆರು ವಾರಗಳಿಗೆ ತಾಯಿಯಾಗುತ್ತಿರುವುದು ತಿಳಿಯುತ್ತದೆ, ನಿಮಗೆ ಈಗಾಗಲೇ ಹತ್ತು ವಾರಗಳಾಗಿದೆ, ಇನ್ನೂ ನಿಮಗೆ ಈ ವಿಷಯ ತಿಳಿದಿಲ್ಲ ಎಂದರೆ ಹೇಗೆ? ಆಶ್ಚರ್ಯಭರಿತ ಧ್ವನಿಯಲ್ಲಿಯೇ ಕೇಳಿದರು. ಇಲ್ಲ ಮೇಡಮ್, ಕಾಲೇಜು ಮನೆ ಓಡಾಟದಲ್ಲಿ ಪೀರಿಯಡ್ ಮಿಸ್ ಆಗಿರುವುದು ಸಹ ತಿಳಿಯಲಿಲ್ಲ ಎಂದಳು. ಹೊರಗೆ ಹೋಗಿ ದುಡಿಯುವ ಎಲ್ಲ ಹೆಣ್ಣು ಮಕ್ಕಳ ಕಥೆಯೂ ಇದೆ. ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತು ಎಲ್ಲರ ಮೇಲೂ ಕಾಳಜಿ ತೋರುವ ಹೆಣ್ಣು ತನ್ನನ್ನು ಕಾಳಜಿ ಮಾಡಿಕೊಳ್ಳುವಲ್ಲಿ ಸೋಲುತ್ತಾಳೆ. ತನಗೆ ಸಮಯ ಬೇಕು, ತನ್ನ ಜೊತೆ ತಾನೇ ಸಮಯ ಕಳೆಯಬೇಕು ಎನ್ನುವುದನ್ನು ಮರೆಯುತ್ತಾಳೆ. ಆದರೆ ತಮ್ಮ ಮೇಲೆ ತಾವು ಗಮನ ಹರಿಸಬೇಕು, ಇಲ್ಲದಿದ್ದರೆ ನಿಮ್ಮ ಹಾಗೆ ಆಗುತ್ತದೆ. ನೀವು ತಾಯಿಯಾಗುತ್ತಿರುವುದಕ್ಕೆ ಆ ಕೆಮಿಕಲ್ನಿಂದ ನಿಮಗೆ ಎಫೆಕ್ಟ್ ಆಗಿರುವುದು. ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಿದ್ದರೂ ನೀವು ಮಗುವನ್ನು ಕಳೆದುಕೊಳ್ಳುತ್ತಿದ್ರಿ. ಇನ್ಮುಂದೆ ನೀವು ಇದೆಲ್ಲದರಿಂದ ಸ್ವಲ್ಪ ದೂರವೇ ಇರಿ ಎಂದು ಹೇಳಿದ ವೈದ್ಯರ ಮಾತಿಗೆ ಸುಮ್ಮನೆ ತಲೆಯಾಡಿಸಿದಳು. ಆದರೆ ವೈದ್ಯರ ಮಾತು ಕೇಳಿದ ಮಾತು ಹೇಳಿದ ಮಾತು ಆದಿಯ ಹೃದಯಕ್ಕೆ ಈಟಿಯಿಂದ ಇರಿದಂತೆ ಆಗಿತ್ತು.
ಈಗಾಗಲೇ ನೀವು ತುಂಬ ವೀಕ್ ಇದ್ದೀರಾ, ಮಗು ಬೆಳವಣಿಗೆ ಕೂಡ ಕಡಿಮೆ ಇದೆ. ಈಗಾಗಲೇ ನೀವು ತಿಂಗಳಿಂದ ಬೇಕಾದಂತಹ ಮೆಡಿಸಿನ್ ತೆಗೆದುಕೊಳ್ಳಬೇಕಿತ್ತು. ಇನ್ಮುಂದೆ ಹಾಗೆ ಮಾಡದೆ ಸರಿಯಾದ ಹೊತ್ತಿಗೆ ಊಟ ತಿಂಡಿ ಮಾಡಿ, ಹಾಗೆ ಪ್ರತಿದಿನ ಹಣ್ಣು ಹಾಲು ಮರೆಯಬೇಡಿ ಎಂದು ಹೇಳಿದವರು ಅವಳಿಗೆ ಬೇಕಾದಂತಹ ಮೆಡಿಸಿನ್ ಬರೆದು ಆದಿಯ ಕೈಗೆ ಆ ಚೀಟಿಯನ್ನು ನೀಡಿದರು. ಆದಿ ಮೆಡಿಸಿನ್ ತರಲು ಹೊರಗೆ ಹೋದರೆ ಮತ್ತೆ ಅವಳ ಕೈ ಹಿಡಿದ ಧ್ರುವ, ಕಂಗ್ರಾಟ್ಸ್ ಧೃತಿ, ನೀನು ಕನ್ಸೀವ್ ಎನ್ನುವುದನ್ನು ಕೇಳಿ ತುಂಬ ಖುಷಿಯಾಗುತ್ತಿದೆ ಎಂದರೆ ಅವನ ಮಾತಿಗೆ ಮುಗುಳು ನಕ್ಕಳು. ನಿನ್ನ ಆರೋಗ್ಯದ ಮೇಲೆ ಇಷ್ಟು ಕೇರ್ಲೆಸ್ ಆದರೆ ಹೇಗೆ ಧೃತಿ? ಡಾಕ್ಟರ್ ಏನು ಹೇಳಿದ್ರು ಕೇಳಿಸಿಕೊಂಡೆಯಾ? ಇನ್ನು ಮುಂದೆ ಆದರೂ ಆರೋಗ್ಯದ ಕಡೆ ಗಮನ ಕೊಡು. ನೀನು ಸ್ವಲ್ಪ ದಿನ ಕಾಲೇಜಿಗೆ ಬರಬೇಡ ಎಂದಿದ್ದನು. ಮೆಡಿಸಿನ್ ತೆಗೆದುಕೊಂಡು ಬರಲು ಹೊರ ಹೋದ ಆದಿ ಆದಿಗೆ ಧೃತಿಯ ಇಂದಿನ ಸ್ಥಿತಿಗೆ ತಾನೇ ಕಾರಣ ಎನ್ನುವ ನೋವು ಬಾಧಿಸತೊಡಗಿತು. ಇತ್ತೀಚೆಗೆ ಅವಳಿಗೆಂದು ಸಮಯ ಕೊಡುವುದೇ ಕಡಿಮೆ. ಹಾಗಂತ ಅವಳು ನನ್ನನ್ನು ಒಂದು ದಿನವೂ ದೂರಿಲ್ಲ. ನನ್ನನ್ನು ನನ್ನ ಕೆಲಸವನ್ನು ಅರ್ಥ ಮಾಡಿಕೊಂಡಿದ್ದಾಳಾ ಅಥವಾ ಪರಿಸ್ಥಿತಿಗೆ ಕಟ್ಟು ಬಿದ್ದು ಸುಮ್ಮನಾಗಿದ್ದಾಳಾ? ಒಬ್ಬ ಆರಕ್ಷನ ಆರಕ್ಷಕನಾಗಿ ನನ್ನ ಕೆಲಸವನ್ನು ನಾನು ಸರಿಯಾಗಿ ನಿಭಾಯಿಸುವಷ್ಟು ಸುಲಭವಾಗಿ ಒಬ್ಬ ಗಂಡನಾಗಿ ನಾನು ನನ್ನ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿದೆನಾ? ಎಲ್ಲ ಕೆಲಸದಲ್ಲೂ ಅಚ್ಚುಕಟ್ಟಾಗಿ ಮಾಡುವ ನಾನು ಧೃತಿಯ ವಿಷಯದಲ್ಲಿ ಎಲ್ಲಿ ಎಡವಿದೆ? ಈಗಾಗಲೇ ಒಂದು ತಿಂಗಳಿನಿಂದ ನಾನು ಅವಳ ಆರೈಕೆ ಮಾಡಬೇಕಾಗಿತ್ತು. ಇವತ್ತು ನಡೆದ ಆಕ್ಸಿಡೆಂಟ್ ಇನ್ಸಿಡೆಂಟ್ನಿಂದ ಧೃತಿಗೆ ಏನಾದರೂ ಆಗಿದ್ದಿದ್ದರೆ, ಅಥವಾ ಡಾಕ್ಟರ್ ಹೇಳಿದ ಹಾಗೆ ಮಗುವಿಗೆ ಏನಾದರೂ ಹೆಚ್ಚು ಕಡಿಮೆಯಾಗಿದ್ದಿದ್ದರೆ ನನ್ನನ್ನು ನಾನು ಕ್ಷಮಿಸಿಕೊಳ್ಳಲಾಗುತ್ತಿತ್ತೇ? ಅವಳ ಪುಟ್ಟ ಒಡಲಿನಲ್ಲಿ ನನ್ನದೇ ಒಂದು ಪುಟ್ಟ ಜೀವವನ್ನು ಹೊತ್ತಿದ್ದಾಳೆ. ಹಾಗಿದ್ದಾಗ ಅವಳನ್ನು ಜೋಪಾನ ಮಾಡುವುದು ನನ್ನ ಕರ್ತವ್ಯವಲ್ಲವಾ? ಮೆಡಿಸಿನ್ ತರಲೆಂದು ಹೊರಗೆ ಬಂದವನಿಗೆ ಹೆಂಡತಿಗೆಂದು ಸಮಯ ಕೊಡಲಿಲ್ಲವಲ್ಲ ಎನ್ನುವ ಪಶ್ಚಾತ್ತಾಪ ಅವನನ್ನು ಕಾಡುತ್ತಲಿತ್ತು. ಮೆಡಿಸಿನ್ ಹಿಡಿದು ಬಂದ ಆದಿ ಧೃತಿಯನ್ನು ಕರೆದುಕೊಂಡು ತನ್ನ ಕಾರಿನಲ್ಲಿ ಮನೆಗೆ ಹೊರಟರೆ ಧ್ರುವ ಅವನ ಕಾರಿನಲ್ಲಿ ಕಾಲೇಜಿಗೆ ಕಾಲೇಜಿನ ಕಡೆ ಹೊರಟನು. ರಸ್ತೆಯನ್ನು ನೋಡಿಕೊಂಡು ಕಾರು ಚಾಲು ಮಾಡುತ್ತಿದ್ದವನ ನಡೆ ಧೃತಿಗೆ ವಿಚಿತ್ರ ಎನಿಸಿತು. ಅವನ ಮುಖದ ಮೇಲೆ ತಂದೆಯಾಗುತ್ತಿದ್ದೇನೆ ಎನ್ನುವ ಖುಷಿ ಕಾಣಲೇ ಇಲ್ಲ. ಬದಲಾಗಿ ಮುಖದ ಮೇಲೆ ಬೇಸರದ ಛಾಯೆ ಎದ್ದು ಕಾಣುತ್ತಿತ್ತು. ಮುಂದೊಂದು ದಿನ ತಾನು ತಾಯಿಯಾದಾಗ ಇವರು ತಂದೆಯಾಗುತ್ತಿದ್ದೇನೆ ಎಂದು ಅದನ್ನು ಹೇಗೆಲ್ಲ ಸಂಭ್ರಮಿಸಬಹುದು ಎಂದು ಹಿಂದೊಮ್ಮೆ ಯೋಚಿಸಿದವಳ ಯೋಚನೆಯನ್ನೇ ಹುಸಿ ಮಾಡಿದ್ದನು. ಆಸ್ಪತ್ರೆಯಿಂದ ಹೊರಟ ನಂತರ ಒಂದೇ ಒಂದು ಮಾತನಾಡಿರಲಿಲ್ಲ ಅವನು. ತನ್ನ ಮೇಲೆ ಕೋಪಿಸಿಕೊಂಡಿದ್ದಾರಾ ಎನ್ನುವ ಅನುಮಾನ ಅವಳಿಗೆ. ಏನಾಯ್ತು ರೀ, ಯಾಕೆ ಏನು ಮಾತನಾಡುತ್ತಿಲ್ಲ ನೀವು? ಕಾರು ಓಡಿಸುತ್ತಿದ್ದವನ ಕಡೆ ತಿರುಗಿ ಕೇಳಿದಳು. ಅವಳ ಮಾತಿಗೆ ಒಂದು ಬದಿಗೆ ಕಾರು ನಿಲ್ಲಿಸಿದವನು, ಸಾರಿ ಧೃತಿ, ನಿನ್ನ ವಿಷಯದಲ್ಲಿ ಇತ್ತೀಚೆಗೆ ನಾನು ತುಂಬ ಕೇರ್ಲೆಸ್ ಆದೆ. ನನ್ನಿಂದಲೇ ನಿನಗೆ ಹೀಗಾಗಿದ್ದು ಎಂದನು ಬೇಸರದಲ್ಲಿ. ಆದಿಯ ಬೇಸರಕ್ಕೆ ಕಾರಣ ತಿಳಿದು ಹೋಗಿತ್ತು.
ನಿಮ್ಮಿಂದ ಎಂದು ಯಾಕೆ ಯೋಚಿಸುತ್ತೀರಾ? ನನ್ನ ಕೇರ್ಲೆಸ್ ಇಂದ ಹೀಗೆ ಆದ್ರೆ ನೀವು ಏನು ಮಾಡಲು ಆಗುತ್ತದೆ? ಒಂದು ವಾರದಿಂದ ನನಗೆ ಹೊಟ್ಟೆ ತೊಳಸಿದ ಹಾಗೆ ಲೈಟಾಗಿ ತಲೆ ಸುತ್ತು ಬರುತ್ತಿತ್ತು. ಎಲ್ಲೋ ಅಸಿಡಿಟಿ ಆಗಿದೆ ಎಂದು ನಾನೇ ನೆಗ್ಲೆಕ್ಟ್ ಮಾಡಿದೆ. ಅದಕ್ಕೆ ನೀವೇನು ಮಾಡಲು ಆಗುತ್ತದೆ ಎಂದು ಸ್ಟೇರಿಂಗ್ ಹಿಡಿದಿದ್ದ ಆದಿಯ ಕೈ ಮೇಲೆ ತನ್ನ ಕೈ ಇರಿಸಿದಳು. ಅವಳ ಮಾತಿಗೆ ಮರು ಮಾತನಾಡದೆ ಮತ್ತೆ ಕಾರು ಚಾಲು ಮಾಡಿದನು. ಹಾಸ್ಪಿಟಲಿಂದ ಹೊರ ಬಂದಾಗಲೇ ದತ್ತಾತ್ರೇಯ ಅವರಿಗೆ ಕರೆ ಮಾಡಿ ಆದಿ ವಿಷಯ ತಿಳಿಸಿದ್ದರಿಂದ ಮನೆಯ ಬಾಗಿಲಿಗೆ ಬಂದಂತಹ ಧೃತಿಯನ್ನು ತಡೆದವರು ಕೆಲಸದ ಹುಡುಗಿ ಶಮಿತಾ ಕೈಯಿಂದ ಅವಳಿಗೆ ಆರತಿ ಬೆಳಗಿಸಿ ಒಳಗೆ ಕರೆದುಕೊಂಡಿದ್ದರು. ಪುಟ್ಟ, ನೀನು ತಾಯಿಯಾಗುತ್ತಿರುವ ವಿಷಯ ಕೇಳಿ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತಾ? ಆದಿ ಮಗುವಾಗಿದ್ದಾಗ ಅವನೊಂದು ಮಗು ಎನ್ನುವ ಸಂತೋಷಕ್ಕಿಂತ ಇಷ್ಟು ಬೇಗ ತಂದೆ ತಾಯಿ ಕಳೆದುಕೊಂಡು. ಪುಟ್ಟ, ನೀನು ತಾಯಿಯಾಗುತ್ತಿರುವ ವಿಷಯ ಕೇಳಿ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತಾ? ಆದಿ ಮಗುವಾಗಿದ್ದಾಗ ಅವನೊಂದು ಮಗು ಎನ್ನುವ ಸಂತೋಷಕ್ಕಿಂತ ಇಷ್ಟು ಬೇಗ ತಂದೆ ತಾಯಿ ಕಳೆದುಕೊಂಡು ಅವನ ಜೀವನ ಹೀಗಾಯಿತಲ್ಲ ಎನ್ನುವ ನೋವೇ ಹೆಚ್ಚಾಗಿತ್ತು ನನಗೆ. ಅವನನ್ನು ನೋಡಿಕೊಳ್ಳುವುದರ ಜೊತೆಗೆ ನನ್ನ ವೃತ್ತಿ ಕೆಲಸಕ್ಕೆ ಹೋಗಿ ಅವನನ್ನು ನೋಡಿಕೊಳ್ಳಲಾಗದೆ ತುಂಬ ಪಾಡುಪಟ್ಟಿದ್ದೆ. ಆಗಿನ ನನ್ನ ಸ್ಥಿತಿಯನ್ನು ನೆನೆಸಿಕೊಂಡರೆ ಬಹಳ ಬೇಸರವಾಗುತ್ತದೆ. ಮನೆಯಲ್ಲಿ ಈಗಿನಷ್ಟು ವ್ಯವಸ್ಥೆ ಕೂಡ ಆಗ ಇರಲಿಲ್ಲ. ಒಂದು ಪುಟ್ಟ ಮನೆಯಲ್ಲಿ ಇವನನ್ನು ಸಾಕಿದೆ. ಆಗ ನನಗೆ ಮಗುವಿನ ತುಂಟಾಟ, ಖುಷಿ, ನಗು ಎಲ್ಲವನ್ನು ಸಂಭ್ರಮಿಸಲು ನನ್ನಿಂದ ಆಗಿರಲಿಲ್ಲ. ಆ ಮನಸ್ಥಿತಿ ಆಗ ನನಗಿರಲಿಲ್ಲ. ಈಗ ನಮ್ಮ ಮನೆಗೆ ಪುಟ್ಟ ಪಾಪು ಬರುತ್ತಿದೆ ಎಂದು ಕೇಳಿ ಅದನ್ನು ಹೇಗೆ ಸಂಭ್ರಮಿಸಬೇಕು ಎನ್ನುವುದು ಕೂಡ ತಿಳಿಯುತ್ತಿಲ್ಲ ನೋಡು. ನನ್ನ ಜೀವನಕ್ಕೆ ಇಷ್ಟು ಖುಷಿ ಸಾಕು ಪುಟ್ಟ, ಇನ್ನೇನು ಬೇಡ. ನನ್ನ ಮೊಮ್ಮಗುವಿನ ಜೊತೆ ಕಾಲ ಕಳೆಯುತ್ತಾ ಜೀವನ ಸಾಗಿಸಬಹುದು ಎಂದು ಹೇಳುವವರು ಕೊನೆ ಕೊನೆಗೆ ಅದೆಷ್ಟು ಭಾವುಕರಾದರು. ಅದಾಗಲೇ ಅವರ ಕಣ್ಣು ಕೂಡ ತುಂಬಿದವು. ಅದು ಅವರ ಖುಷಿಯ ಕಣ್ಣೀರಾಗಿದ್ದವು. ಪುಟ್ಟ, ಆವತ್ತು ಆದಿಯ ಹುಟ್ಟಿದ ಹಬ್ಬದ ದಿನ ಮಿಠಾಯಿ ಚೆನ್ನಾಗಿದೆ ಎಂದು ತಿಂದೆಯಲ್ಲ, ಅದೇ ಮಿಠಾಯಿ ಮಾಡಿಕೊಡುತ್ತೇನೆ, ನೀನು ಹೋಗಿ ಮಲಗಿರು ಎಂದು ಅವಳನ್ನು ಕೋಣೆಗೆ ಕಳುಹಿಸಿ ತಾವು ಅಡುಗೆ ಮನೆಗೆ ನಡೆದರು. ತನ್ನ ಒಡಲಿನಲ್ಲಿ ತಮ್ಮಿಬ್ಬರ ಪ್ರತಿರೂಪ ಇದೆ ಎಂದು ತಿಳಿದಾಗಿನಿಂದ ಅವಳ ಮನದೊಳಗೆ ಸಂಭ್ರಮ ಮನೆ ಮಾಡಿತ್ತು. ತಾಯಿ ಎಂಬ ಪದವೇ ಹಾಗೆ, ಅದಕ್ಕೆ ಪರ್ಯಾಯ ಪದ ಸಿಗುವುದಿಲ್ಲ. ಒಡಲಿನಲ್ಲಿ ಮೇಲೆ ಕೈ ಇರಿಸಿದವಳಿಗೆ ಅದಾಗಲೇ ತಾಯ್ತನದ ಅನುಭವವಾಗುತ್ತಿತ್ತು. ಆಗ ತಾನೇ ಕೋಣೆಗೆ ಬಂದಂತಹ ಆದಿಗೆ ಒಂದು ಕೈಯಲ್ಲಿ ಕಿಟಕಿಯ ಸರಳುಗಳನ್ನು ಹಿಡಿದು ಇನ್ನೊಂದು ಕೈಯನ್ನು ತನ್ನ ಒಡಲ ಮೇಲಿರಿಸಿ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ನಿಂತಿದ್ದ ಮಡಿ ಮಡದಿಯನ್ನು ನೋಡಿ ಅವಳ ಬಳಿಗೆ ಹೋದವನು ಅವಳ ಹಿಂದೆ ನಿಂತು ಮೆಲುವಾಗಿ ಅವಳ ಒಡಲ ಮೇಲೆ ಎರಡೂ ಕೈ ಇರಿಸಿದನು. ಮುಂದುವರಿಯುವುದು. ಧನ್ಯವಾದಗಳು.